ತೆಲುಗು ಪ್ರಭಾವ ಇರುವ ಪ್ರದೇಶವಾದರೂ ಇಲ್ಲಿ ಕನ್ನಡ ಎಂದರೆ ಪ್ರತಿಯೊಬ್ಬರಿಗೂ ಪ್ರೀತಿ, ಗೌರವ. ಚಿಕ್ಕಬಳ್ಳಾಪುರ ಜನರ ಕನ್ನಡದ ಪ್ರೀತಿ ಅನಾದಿ ಕಾಲದಿಂದಲೂ ಮುಂದುವರೆದಿದೆ. ಹಾಗಾಗಿಯೇ ನವೆಂಬರ್ ತಿಂಗಳ ಕನ್ನಡ ಪ್ರೀತಿಯ ಬದಲಾಗಿ ವರ್ಷಪೂರ್ತಿ ಕನ್ನಡದ ಕಂಪು ಪಸರಿಸಲು ಇಲ್ಲಿನ ಆಟೋ ಚಾಲಕರಿಂದ ಕನ್ನಡಪರ ಸಂಘಟನೆಗಳವರೆಗೂ ಶ್ರಮಿಸುತ್ತಿದ್ದಾರೆ. ಶನಿವಾರ ರಾತ್ರಿ ಚಿಕ್ಕಬಳ್ಳಾಪುರ ತಾಲೂಕಿನ ಮಂಚನಬಲೆ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು. ಕನ್ನಡ ರಾಜ್ಯೋತ್ಸವದಲ್ಲಿ ಗ್ರಾಮದ ಮಹಿಳೆಯರು, ಮಕ್ಕಳು ಎಲ್ಲರೂ ಭಾಗವಹಿಸುವ ಮೂಲಕ ಕನ್ನಡ ಪ್ರೇಮ ಮೆರೆದರು. ಅಲ್ಲದೆ ಕ್ರೀಡೆ, ಸಂಗೀತ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡಿದ ಸಾಧಕರನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಸಂಗೀತ ರಸಮಂಜರಿ ನೆರೆದಿದ್ದ ಎಲ್ಲರನ್ನೂ ಹುಚ್ಚೆದ್ದು ಕುಣಿಯುವಂತೆ ಮಾಡುವಲ್ಲಿ ಯಶಸ್ವಿಯಾಯಿತು. ಪ್ರತಿ ವರ್ಷ ಈ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸಲಾಗುತ್ತಿದ್ದು, ಕಳೆದ ಹಲವು ವರ್ಷಗಳಿಂದಲೂ ಡಾಕ್ಟರ್ ಕೆ ಸುಧಾಕರ್ ಅವರು ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ರೂಢಿಯಾಗಿದೆ. ಶನಿವಾರ ರಾತ್ರಿ ನಡೆದ ಕನ್ನಡ ರಾಜ್ಯೋತ್ಸವದಲ್ಲಿಯೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾಡಿನ ಸಂಸ್ಕಾರ, ಸಂಸ್ಕೃತಿ ಉಳಿಸಿ ಬೆಳೆಸುವ ಕಾರ್ಯಕ್ರಮ ಇದಾಗಿದೆ. ಸಾಧಕರಿಗೆ ಸನ್ಮಾನ ಮಾಡುವ ವಿನೂತನ ಕಾರ್ಯಕ್ರಮ ನಡೆಸುತ್ತಿರೋದು ಶ್ಲಾಘನೀಯ. ನಾಡಿನ ಹೊರಗೂ ಕನ್ನಡ ಪಸರಿಸುವ ಕಾರ್ಯಕ್ರಮ ಆಗಬೇಕೆಂದು ಕರೆ ನೀಡಿದರು. ಕನ್ನಡವನ್ನು ಕಡ್ಡಾಯವಾಗಿ ಮಕ್ಕಳಿಗೆ ಕಲಿಸುವ ಮೂಲಕ ಮುಂದಿನ ಪೀಳಿಗೆಗೆ ಕನ್ನಡ ಭಾಷೆ ಹಸ್ತಾಂತರಿಸುವ ರಾಯಭಾರಿಗಳಾಗಿ ಪ್ರತಿಯೊಬ್ಬ ಪೋಷಕರು ಕರ್ತವ್ಯ ನಿರ್ವಹಿಸಬೇಕು. ಮಕ್ಕಳಿಗೆ ಕನ್ನಡ ಪುಸ್ತಕ ಓದುವ ಹವ್ಯಾಸ ಮಾಡಿಸಿದರೆ ಮುಂದಿನ ದಿನಗಳಲ್ಲಿ ಅವರೇ ಕನ್ನಡ ಪತ್ರಿಕೆ ಮತ್ತು ಪುಸ್ತಕ ಓದಲು ಆಸಕ್ತಿ ತೋರುತ್ತಾರೆ. ಮುಂದಿನ ವರ್ಷ ಇನ್ನೂ ವೈಭವವಾಗಿ ಕಾರ್ಯಕ್ರಮ ಆಚರಿಸಿ ನಾನು ಭಾಗಿಯಾಗುತ್ತೇನೆ. ಮಂಚನಬಲೆ ಗ್ರಾಮದಲ್ಲಿ ಥ್ರೋಬಾಲ್, ಕಬಡ್ಡಿ ಸೇರಿದಂತೆ ಇತರೆ ಕ್ರೀಡೆಗಳಲ್ಲಿ ರಾಷ್ಟ್ರೀಯ ಮಟ್ಟಕ್ಕೆ ಹೋಗಿರುವುದು ಅಭಿನಂದನೀಯ ಎಂದು ಸಂಸದರು ತಿಳಿಸಿದರು.
ಕಲಿಸಿ, ನಾನೇನಿಲ್ಲ ಅಂತ ಬೇಡ ಅಂತ ಹೇಳಲ್ಲ. ಆದರೆ ಕನ್ನಡವನ್ನು ಕಡ್ಡಾಯವಾಗಿ ಕಲಿಸಿ, ಕನ್ನಡದ ಪುಸ್ತಕಗಳನ್ನು ಓದಲಿಕ್ಕೆ ಅವರಿಗೆ ಪ್ರೇರಣೆಯನ್ನು ಮಾಡಿ ಅಂತ. ಸಣ್ಣ ಮಕ್ಕಳಿಂದಾನೇ ನೀವು ಕತೆ ಪುಸ್ತಕಗಳನ್ನು ಕೊಟ್ಟರೆ, ಸಣ್ಣ ಸಣ್ಣ ಕತೆ ಪುಸ್ತಕಗಳು ಅವರಿಗೆ ಅದರಲ್ಲಿ ಉತ್ಸಾಹ ಬರ್ತದೆ. ಅದ್ರ ಬಗ್ಗೆ ಬಹಳಷ್ಟು ಅವರಿಗೆ ಒಂದು ರೀತಿಯಲ್ಲಿ ಆ ಕತೆಗಳನ್ನು ಓದಕ್ಕೆ ಪ್ರಾರಂಭ ಮಾಡಿದ್ರೆ ಮುಂದೆ ಅವರು ಕಾದಂಬರಿಗಳು ಓದೋರು ಆಗ್ತಾರೆ. ಅದನ್ನು ನೀವೆಲ್ಲ ಕೂಡ ಮಾಡಬೇಕು ಅಂತ ಹೇಳಿ, ಹಾಗಾಗಿ ತಮಗೆಲ್ಲ ಕೂಡ ಮತ್ತೊಮ್ಮೆ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ನಡೆಸ್ಕೊಂಡಿದ್ದೀರಿ. ಇದೇ ರೀತಿ ಈ ಎರಡೂ ಸಂಘಗಳು ಇದೇ ರೀತಿ ಕೆಲಸ ಮಾಡಿ ಮುಂದಿನ ವರ್ಷ ಕೂಡ ಇನ್ನೂ ವೈಭವದಿಂದ ಮಾಡಿ ನಾನು ಕೂಡ ಭಾಗಿಯಾಗಲಿಕ್ಕೆ ಪ್ರಯತ್ನ ಮಾಡ್ತೀನಿ ನಿಮ್ಮೆಲ್ಲರ ಜೊತೆ. ಇದೇ ರೀತಿ ಕಾರ್ಯಕ್ರಮಗಳು ಮೂಡಬೇಕು. ಒಳ್ಳೆಯ ಸೇವೆ ಮಾಡಿರೋರಿಗೆ ಸನ್ಮಾನ ಮಾಡುವಂಥದ್ದು ಇವೆಲ್ಲ ಕೂಡ ಸಂಸ್ಕಾರ. ಈ ಕ್ರೀಡಾ ಅಭಿಮಾನಿಗಳು, ಕ್ರೀಡಾಪಟುಗಳು ಬಹಳ ಸಂತೋಷ ಆಯಿತು. ಹೆಣ್ಮಕ್ಳೆಲ್ಲ ಥ್ರೋಬಾಲಲ್ಲಿ ರಾಷ್ಟ್ರೀಯ ಮಟ್ಟಕ್ಕೆ ಹೋಗಿರೋಂಥದ್ದು, ಕಬಡ್ಡಿಯಲ್ಲಿ ಹೆಣ್ಮಕ್ಳು ರಾಷ್ಟ್ರೀಯ ಮಟ್ಟಕ್ಕೆ ಹೋಗಿರೋಂಥದ್ದು. ನಮ್ಮ ಹುಡುಗರು ಕೂಡ, ನಮ್ಮ ನಂಜಪ್ಪಣ್ಣವರ ಮೊಮ್ಮಗ ಭಾರ್ಗವ್ ಅವರು ಕೂಡ ರಾಜ್ಯ ಮಟ್ಟಕ್ಕೆ ಇವತ್ತು ಕ್ರೀಡೆಯಲ್ಲಿ ಆಯ್ಕೆ ಆಗಿರೋದು, ಇವೆಲ್ಲ ಕೂಡ ನಮಗೆ ಬಹಳ ಸಂತೋಷ ತಂದಿದೆ. ನಿಮಗೆಲ್ಲ ಕೂಡ ಆ ಭಗವಂತ ಭುವನೇಶ್ವರಿ ತಾಯಿ ಆಶೀರ್ವದಿಸಲಿ. ಸದಾ ನೀವೆಲ್ಲ ಕೂಡ ಸಂತೋಷದಿಂದ ಆರೋಗ್ಯವಾಗಿ ಸಮೃದ್ಧಿಯನ್ನ ಭಗವಂತ ನಿಮ್ಗೆ ನೀಡಲಿ ಅಂತೇಳಿ ಆಶಿಸಿ ನಾನು ಮಾತು ಮುಗಿಸ್ತೀನಿ.
ಇನ್ನು ಕನ್ನಡ ರಾಜ್ಯೋತ್ಸವ ಎಂಬುದು ಒಂದು ದಿನಕ್ಕೆ ಸೀಮಿತವಾಗಿರಬಾರದು, ಇಡೀ ವರ್ಷ ಆಚರಿಸುವ ಹಬ್ಬವಾಗಬೇಕು. ಕನ್ನಡ ಭಾಷೆ ಮಾತೃಭಾಷೆ, ಕನ್ನಡ ತಾಯಿ ಭುವನೇಶ್ವರಿಯನ್ನು ಆರಾಧಿಸಬೇಕು. ಕನ್ನಡ ಹೃದಯದ ಭಾಷೆಯಾಗಲಿ, ಇದನ್ನು ಉಳಿಸಿ ಬೆಳೆಸುವ ಕೆಲಸವಾಗಬೇಕು. ತಾವು ಕಾಮನ್ವೆಲ್ತ್ ಶೃಂಗಸಭೆಗೆ ಆಸ್ಟ್ರೇಲಿಯಾದ ಸಿಡ್ನಿಗೆ ಹೋಗಿದ್ದ ಸಂದರ್ಭದಲ್ಲಿ ಸಿಡ್ನಿಯಲ್ಲಿರುವ ಕನ್ನಡಿಗರ ಮಕ್ಕಳು ಕನ್ನಡ ಉಳಿಸಿ ಬೆಳೆಸುವ ಕೆಲಸ ಮಾಡುತ್ತಿರುವುದು ಕಂಡು ಹೃದಯ ತುಂಬಿ ಬಂತು ಎಂದು ಸುಧಾಕರ್ ಹೇಳಿದರು. ಆಸ್ಟ್ರೇಲಿಯಾ ಎಂದರೆ ಅದು ಪ್ರತ್ಯೇಕ ಖಂಡ. ಆ ಖಂಡದಲ್ಲಿಯೂ ನಮ್ಮ ಭಾಷೆ, ನಮ್ಮ ಸಂಗೀತ, ನಮ್ಮ ಸಂಸ್ಕಾರ, ನಮ್ಮ ಅಡುಗೆ ಪಸರಿಸುವ ಕೆಲಸವನ್ನು ಕನ್ನಡದ ಮಕ್ಕಳು ಮಾಡುತ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ. ಬ್ರಿಟಿಷರು ಬಿತ್ತಿದ್ದ ಇಂಗ್ಲಿಷ್ ಹೊಟ್ಟೆಪಾಡಿನ ಭಾಷೆಯಾಗಿದೆ. ಇಂಗ್ಲಿಷ್ ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ಆದರೆ ಮಾತೃಭಾಷೆ ಕನ್ನಡವನ್ನು ಮರೆಯಬಾರದು, ಅದನ್ನು ಉಳಿಸಿ ಬೆಳೆಸುವ ಕಾರ್ಯ ನಿರಂತರವಾಗಿ ಆಗಬೇಕೆಂದು ತಿಳಿಸಿದರು. Nandakumar, CTV news, Chikkaballapur.